Welcome back my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೊಂಡು ನೋಡ್ರಿ, ನಾನು ಕೂಡ ಆರಾಮಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ನೋಡ್ರಿ ಒಂದು ಗಂಟೆ ಆಗಿದೆ. ಒಂದು ಗಂಟೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿ ಸಿಸ್ಟರ್ ಕುಂತಾರ.
ಹಾಯ್.
ಗೋಧಿ ಒಣಕೆರಿಸಿ.
जाऊ का जाऊ?
ಹಾಂ, ಜಾವ್. ಸಿಸ್ಟರ್ ಇಲ್ಲಿ ಗೋಧಿ ಒಣಕೆರೆ ಫ್ರೆಂಡ್ಸ, ಯಾಕಂದ್ರೆ ತಂಪಾಗ್ಯಾವಂತ್ರಿ ಗೋಧಿ ಒಳಗೆ ಸಣ್ಣ ಸಣ್ಣ ಇದು ಕಾಣ್ಲಕತ್ತಾವ ಅಂತೇಳಿ ಗೋಧಿ ಒಣಕ್ಯಾರ ನೋಡ್ರಿ. ಈ ರೀತಿ ನಮ್ಗೆ ಅಪಾರ್ಟ್ಮೆಂಟ್ದೊಳಗೆ ಇದ್ರು ಕೂಡ ಒಣಾಕ್ಲಕ್ಕ ಜಾಗ ಅದ ನೋಡ್ರಿ. ಆ ಸೈಡು ನಮ್ಮ ಅತ್ತಿ ಜೋಳ ಒಣಕ್ಯಾರ, ಈ ಸೈಡು ಅಕ್ಕ ಗೋಧಿ ಒಣಕ್ಯಾರ. ಯಾಕ್ರಿ ಅಕ್ಕೋರಿ, ಯಾಕ್ರಿ? ನಮ್ಮ ಚಿನ್ನು ನೋಡ್ರಿ ಅಕ್ಕೋರಿ ಬರ್ರಿ ಅಂತದ್ರಲ್ಲ. ವಾತಾವರಣ ಚೇಂಜ್ ಆಯ್ತು ನೋಡ್ರಿ, ಬಿಸಿಲದಂತ ಹೇಳಿ ತಂದು ಗೋಧಿ ಒಣಕ್ಯಾಡ್ರಿ ಅಕ್ಕ. ವಾತಾವರಣ ಚೇಂಜ್ ಆಗಿಬಿಡುತ್ತೆ ಪೂರ್ತಿ. ಮತ್ತು ತೆಗಿಬೇಕನ್ನೋ ಪ್ಲ್ಯಾನ್ದಾಗ ಅದ ರೀ ನೋಡ್ರಿ. ಈ ರೀತಿ ಬಟ್ಟೆ ಹಾಸಿಗೆ ಅದು ಒಣಾಕ್ಲಕತ್ತ ಜಾಗ ಅದ ರೀ ಸಾಕನ್ನಷ್ಟು ನೋಡ್ರಿ. ಈ ಸೈಡು ನಮ್ಮ ಅತ್ತಿ ಜೋಳ ಒಣಕ್ಯಾರ್ರಿ, ಅಕ್ಕ ಇಲ್ಲಿ ಗೋಧಿ ಒಣಕ್ಯಾರ, ಇಲ್ಲಿ ಅತ್ತಿ ತಂದು ಜೋಳ ಒಣಕ್ಯಾರಿ. ಸ್ವಲ್ಪ ಇಲ್ಲಿ ವಾತಾವರಣ ಕೂಡ ಚೇಂಜ್ ಆಯ್ತು, ತೆಗಿಬೇಕು ಅನ್ನಿಸ್ತದೆ ಈಗ. ಸ್ಕೂಲಿಂದ ಬಂದಾರಿ, ನಿನ್ನೆ ತಾನೇ ರಾಖಿ ಹಬ್ಬ ಆಗ್ಯದ್ರಿ. ಇವತ್ತು ಅವ್ನ ಸ್ಕೂಲ್ನಾಗ ರಾಖಿ ಹಬ್ಬನ ಆಚರಣೆ ಮಾಡ್ಯಾರಂತ ತೋರಿಸ್ಲಾತನ್ರಿ. ಯಾವ ರೀತಿ ರಾಖಿ ಕಟ್ಟಾರ, ಅವ ಏನು ಮಾತಾಡ್ತಾನ ಅನ್ನೋದು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ, ನೋಡ್ರಿ. ಅವನು ತುಂಬ ಖುಷಿಲಿಂದ ನನಗೆ ರಾಖಿ ಕಟ್ಟಾರ ಮಮ್ಮಿ, ರಾಖಿ ಕಟ್ಟಾರ ಅಂತ ಓಡ್ಕೋತ ಬಂದನ್ರಿ. ಆದ್ರೆ ಈಗ ತೋರಿಸ್ತೀನಿ ಅಲ್ಲಕತ್ತನ, ನಾನು ಕೂಡ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ ರೀ. ನೋಡ್ರಿ ಫ್ರೆಂಡ್ಸ. ನೋಡಮ್ ಬಾಪು,
ಇವತ್ತ ಶಾಲ್ಯಾಗ ರಾಖಿ ಕಟ್ಟ್ಯಾರ,
ನೋಡ ಯಾವ ಹೆಂಗೆ ಕಟ್ಟಾರ ನೋಡಮ್.
ಎಲ್ಲರಿಗೆ ಕಟ್ಟ್ಯಾರ. ಹಿಂಗ್ ಮಾಡಿ ತೋರ್ಸ್ಯಾರ, ಫೋಟೋ ತೆಗ್ದಾರ.
ಹ್ಞೂ, ಮತ್ತೇನು ಮಾಡ್ಯಾರ?
ತೋರ್ಸ್ ಮ್ಯಾಕ್ ಹೇರ್ಸಿ.
ಆಮೇಲೆ ಎಲ್ಲರೂ ಮ್ಯಾಗಿನ ಶಾಲೆಯವರು ಮನೆಗೆ ಹೊಂಟಿದ್ರು.
ಹ್ಞೂ ಹ್ಞೂ
ಅವಾಗ ನಾವು ಜಲ್ದಿನೇ ಹೊಂಟಿದೆವು.
ಹ್ಞೂ
ಮತ್ ಮಾಮ ಬಂದು ಕರ್ಕೊಂಡು ಹೋದ.
ಹ್ಞೂ ನೋಡಮ್ಮ ಹೆಂಗೆ ಅವ್ರ ರಾಖಿ. ವಾವ್, ಸೂಪರ್ ಅವಲ್ಲ. ಏಸ್ ಮಂದಿ ಕಟ್ಟಾರ?
ಒಬ್ರಿಗೆ ಕಟ್ಟಕ್ ಬರ್ಲತ್ತ ಮ್ಯಾಮ ಕಟ್ಕಿಸಿಂದ ಕುಂಕುಮ ಹಚ್ಚಾರ ಹಚ್ಚಾರ ಒಬ್ಬ ಸಣ್ಣಕ್ಕಿ ಹಚ್ಚಿ ಏನ್ ಮಾಡಲ್ಲ ಹಚ್ಕಿಸಿಂದ
ಹ್ಞೂ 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 ಹ್ಞೂ
ಅವ್ರನ್ನೇ ಅವ್ರಿಗೆ
ಹ್ಞೂ ಗಿಫ್ಟ್ ಕೊಟ್ಟು ಏನು ಕೊಟ್ಟಿ ಗಿಫ್ಟ? ಗಿಫ್ಟ್
ಕಲರ್ ಸಿಗ್ಲಿಲ್ಲ.
ಕಲರ್ ಪೆನ್ಸಿಲ್ ಕೊಟ್ಟು.
ಹ್ಮ್
ಹ್ಞೂ ಬಾ ಇಲ್ಲಿ ನೋಡಮ್ ಬಾ.
ಕಲರ್
ಬಾಕ್ಲಂಗೆ ಇದು ಮಾಡ್ಬಾರ್ದು ಬಿಡು. ನೋಡಿದ್ರಲ್ಲ ಫ್ರೆಂಡ್ಸ, ನಮ್ಮ ಚಿನ್ನು ರಾಖಿ ತೋರಿಸ್ತಾ ಯಾವ ರೀತಿ ಇದು ಅಂತ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ. ಸಣ್ಣ ಮಕ್ಕಳಿಗೆ ಈ ರೀತಿ ದಿನ ಏನಾದರೂ ಸ್ಕೂಲಲ್ಲಿ ಒಂದು ರೀತಿ ಇದ್ದರೆ ಅವ್ರಿಗೆ ತುಂಬಾ ಖುಷಿ ಆಗುತ್ತೆ. ತುಂಬಾ ಖುಷಿಲಿಂದ ಬಂದರೆ ಅವ್ನು ಸ್ಕೂಲಿಂದ ರಾಖಿ ಕಟ್ಟ್ಯಾರ ಅಂತ ಹೇಳ್ಕೊತು. ಹಾಗೆ ಇವತ್ತಿನ ಡೇ ಯಾವ ರೀತಿ ಹೋಗುತ್ತೆ ಅಂತ ವಿಡಿಯೋನ ಶೇರ್ ಮಾಡ್ಕೋತೀನಿ ರೀ. ವಿಡಿಯೋನ ಕೊನೆವರೆಗೆ ಸ್ಕಿಪ್ ಮಾಡದೆ ನೋಡ್ರಿ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಲಾರ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡ್ಕೊಡ್ರಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಏನೇ ಅಭಿಪ್ರಾಯಗಳಿದ್ರೂ ಕೂಡ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್. ಬನ್ನಿ, ಇವತ್ತಿನ ಡೇ ಯಾವ ರೀತಿ ಹೋಗುತ್ತಂತ ನೋಡಮ್ರಿ. ನೋಡ್ರಿ, ವಾತಾವರಣ ಎಷ್ಟು ಚೇಂಜ್ ಆಯಿತು. ಆಗಲೇ ಸ್ವಲ್ಪ ಜಾಸ್ತಿನೇ ಬಿಸಿಲಿತ್ತಂತೆ ತಂದು ಒಣಾಕ್ ಬಿಟ್ರಿ. ಈಗ ಮತ್ತೆ ಮಾಡಾಗ್ಬಿಟ್ಟದ. ಹಿಂಗೆ ಅಲ್ಲ ನೋಡ್ರಿ ಫ್ರೆಂಡ್ಸ, ಬರೇ ಮಾಡ ಬಿಸಿಲ ಮಾಡ ಬಿಸಿಲ. ಮಳೆ ಅಂತೂ ಏನು ಒಂದು ಹತ್ತೇ ನಿಮಿಷದಾಗೆ ಮಾಡಾಯ್ತು ಅಂದ ಕೂಡಲೇ ಹತ್ತು ನಿಮಿಷದಾಗ ಮಳೆ ಬಿದ್ದು ಬಿಡ್ತದ್ರಿ. ನಿಮ್ಮ ಕಡೆ ಯಾವ ರೀತಿ ಮಳೆ ಬೀಳಕತ್ತಂತೆ ಕಮೆಂಟ್ ಮಾಡಿ ಹೇಳಿ. ಹಾಗೆ ಯಾವ ಊರ್ಲಿಂದ ವಿಡಿಯೋ ನೋಡ್ತೀರ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ನಮ್ಮ ಕಡೆ ಪುಣಾದಾಗ ಮಾತ್ರ ಕಂಟಿನ್ಯೂಯಸ್ ಮಳೆ ಅದ ನೋಡ್ರಿ. ಹಾಗೆ ಈಗ ಒಂದು ಹತ್ತು ನಿಮಿಷ ಬಿಸಿಲು ಬಿದ್ದದ ಅನ್ನೋದ್ರಾಗೆ ಇನ್ನು ಹತ್ತು ನಿಮಿಷದ ಮತ್ತೆ ಮಳೆ ಸ್ಟಾರ್ಟ್ ಇರ್ತದೆ. ನೋಡಮ್ರಿ ಏನೇನೆಲ್ಲ ಆಗುತ್ತಂತ ಶೇರ್ ಮಾಡ್ಕೋತೀನಿ. ಬೆಳಗಿಂದ ನಾಷ್ಟ, ಅಡುಗೆ ಕೆಲಸ ಎಲ್ಲ ಮುಗಿದು ನೋಡ್ರಿ. ಈಗ ಇಲ್ಲಿ ಜೋಳ ಗೋಧಿ ಒಣಕಿದ್ರು ಅಕ್ಕ ಅತ್ತೆ ಕೂತಿದ್ರು ಫ್ರೆಂಡ್ಸ್. ಅದ್ರ ಸಲುವಾಗಿ ನಾನು ಕೂಡ ಹೊರಗಡೆ ಬಂದು ಕೂತಿದ್ದೆ. ಅದಕ್ಕೆ ವಿಡಿಯೋನ ಸ್ಟಾರ್ಟ್ ಮಾಡಿದೆ. ಮಳೆ ಬರ್ಲಾತಂತ ಹೇಳಿ ಅಕ್ಕ ತುಂಬಿಡ್ಲಾ ಆತಡ್ರಿ.
टाकी ह्याच्यात.
ಮಾಡಾಗ್ಯದ. ಆಮೇಲೆ ಒಮ್ಮೆ ಜಾಸ್ತಿ ಮಳೆ ಬತ್ತಪ್ಪ ಅಂದ್ರೆ ಇದು ಮಾಡೋಕ್ಕಾಗಂಗಿಲ್ಲ ಅಂತೇಳಿ. बघा की अजून दहा पंधरा मिनिट.
नको बाया, आला पाऊस म्हणजे.
<laughs>
होय, आमच्या चपात्या आणि तुमच्या भाकरी.
हां हां, तुमच्या चपाती आमचा भाकरी काय त्रास नको, डायरेक्ट जेवायचं.
काय म्हणते, रेडीमेडच तयार.
हां, रेडीमेड.
लापशी गव्हाचीच करतात ना? हो. कशी करतात?
भरडतात पुन्हा विचारा.
चिन्या, सरक सरक, नाही तर डोक्यावर ठेवेल.
काय
चिन्या,
ಮಳೆ ಬರ್ಲಾತ ಹೇಳಿ ಗೋಧಿನ ನಮ್ಮ ಮನ್ಯಾಗ ತಂದು ಇಡ್ಲಾತ್ತಾರ. ಯಾಕಂದ್ರೆ ಮ್ಯಾಗ ಅದ ರೀ ನಮ್ಮ ಮನೆ. ಅವ್ರಿಗೆ ತಳಗಡೆ ಎರಡನೇ ಫ್ಲೋರ್ನಾಗ ಅದಾರ, ಒಯ್ಯೋದು ತರದು ಆಗಂಗಿಲ್ಲ ಅಂಥೇಳಿ. ಹಳು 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 ಹಳು.
तू का डोक्यावर?
ಎಲ್ಲಿ ಇಡ್ತಾನತ್ತ? ನಿನ್ನ ತಲೆ ಮ್ಯಾಗ ಇಡ್ತಾನತ್ತ. ಡೋಕೆ ಬರತ್ತ ಅಂದ್ರ ತಲೆ ಮ್ಯಾಗ, ನಿನ್ನ ತಲೆ ಮ್ಯಾಗ ಇಡ್ತಾನತ್ತ, ನಿನ್ನ ತಲೆ ಮ್ಯಾಗ.
चिन्याच्या डोक्यावर ठेवा, ह्याच्यावर ह्याच्यावर ठेवा, ह्याच्या.
तू का डोक्यावर?
ಹ್ಞೂ,
रुको क्या इधर?
ಹಾಂ.
ಮಳೆ ಬರ್ಲಕ್ಕ ಸ್ಟಾರ್ಟ್ ಮಾಡ್ತು ನೋಡ್ರಿ ಫ್ರೆಂಡ್ಸ್. ಒಂದು ಹತ್ತೇ ಹತ್ತು ನಿಮಿಷ ಮೋಡ ಆಗಿತ್ತು, ಅಷ್ಟರಲ್ಲಿ ಈ ರೀತಿ ಮಳೆ ಬರ್ಲಕ್ಕ ಸ್ಟಾರ್ಟ್ ಆಯ್ತು ರೀ. ಹಾಗೆ ಗೋಡೆ ಕೂಡ ತೊಯ್ದಿಲ್ಲ ನೋಡ್ರಿ, ಕಾಣಿಸ್ತದೆ ನಿಮ್ಗೆ. ಮಳೆ ಬರ್ಲಕತ್ತಾದ್ರ ಗೋಡೆ ಕೂಡ ತೊಯ್ದಿಲ್ಲ, ಅಷ್ಟು ಜಿಟಿ ಜಿಟಿ ಮಳೆ ಅದ ರೀ. ಹೊರಗಡೆ ಜಿಟಿ ಜಿಟಿ ಮಳೆ ಬರ್ಲಾತ್ರಿ. ಒಂದಿಷ್ಟು ಚಹಾ ಮಾಡೋದ್ರೈತಿ, ಎಲ್ಲರೂ ಕೂಡ ಬಿಸಿ ಬಿಸಿ ಚಹಾ ಕುಡಿತಾರೆ ಅಂದ್ಕೊಂಡು ನಾನು ಕೂಡ ಚಹಾನ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಹಾಗೆ ನಮ್ಮ ಚಿನ್ನು ಕೂಡ ಹಾಲು ಹಾಕಿದೆ. ಈಗ ಎರಡು ಬೆಳಗ್ಗೆ ತಂದಿರೋ ಹಾಲಿನ ಪಾಕೆಟ್ ಕೂಡ ಇನ್ನೂ ಹಾಕಿರ್ಲಿಲ್ಲ ರೀ, ಅದ್ರ ಸಲುವಾಗಿ ಈಗ ಹಾಲು ಹಾಕಿ ಮತ್ತೆ ನಾನು ಕಾಸಲು ಕೂಡ ಇಟ್ಕೋತಾ ಇದ್ದೀನಿ ರೀ ಫ್ರೆಂಡ್ಸ. ಜಿಟಿ ಜಿಟಿ ಮಳೆ ಬರೋ ಟೈಮಲ್ಲಿ ಈ ರೀತಿ ಬಿಸಿ ಬಿಸಿ ಚಹಾ ಕುಡಿದ್ರೆ ಮಸ್ತ್ ಟೇಸ್ಟ್ ಆಗುತ್ತೆ ನೋಡಿ ಫ್ರೆಂಡ್ಸ್. ಈಗ ಹಾಲಿನ ಪಾಕೆಟ್ ನೋಡ್ರಿ, ಈ ರೀತಿ ತೊಳೆದು ನೀರು ಜಾನಿಸ್ಲಿಕ್ಕೆ ಟೈಲ್ಸಿಗೆ ಅಂಟಿಸ್ಬಿಟ್ರೈತ್ರಿ, ತಾನೇ ನೀರು ಜಾನ್ ಬಿಡ್ತಾವೆ ನೋಡಿ ಫ್ರೆಂಡ್ಸ್. ಈಗ ಚಹಾ ಕೂಡ ರೆಡಿ ಆಯಿತು. ನೀವು ಕೂಡ ಮಳೆ ಬರೋ ಟೈಮಲ್ಲಿ ಏನಾದರೂ ಅದ್ರ ಜೊತೆ ಸ್ನ್ಯಾಕ್ಸ್ ಇದ್ರೂ ಕೂಡ ಇನ್ನೂ ಟೇಸ್ಟ್ ಆಗುತ್ತೆ ರೀ. ಆದರೆ ನಾನು ಯಾವುದೇ ರೀತಿ ಸ್ನ್ಯಾಕ್ಸ್ ಮಾಡಿಲ್ಲ, ಆದರೆ ಚಹಾ ಮಾಡಿಕೊಂಡು ಈಗ ಎಲ್ರಿಗೂ ಚಹಾ ಕೊಟ್ಟು ನಾನು ಕೂಡ ಚಹಾ ಕುಡಿತೀನಿ ರೀ ಫ್ರೆಂಡ್ಸ್. ಏಳು ಗಂಟೆಯಿಂದ ಮತ್ತೆ ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ ರೀ. ಈಗ ರಾತ್ರಿ ಅಡುಗೆ ಮಾಡ್ತಾಯಿದ್ದೀನಿ ರೀ ಫ್ರೆಂಡ್ಸ್. ಅದನ್ನು ಈಗ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ಊಟಕ್ಕೆ ಏನೆಲ್ಲ ಮಾಡ್ತೀನಿ, ಹಾಗೆ ಏನು ಸ್ಪೆಷಲ್ ಮಾಡ್ತೀನಿ ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ನೋಡಿ ಫ್ರೆಂಡ್ಸ್, ಈಗ ನಾನು ಅನ್ನಕ್ಕೆ ಕುಕ್ಕರ್ ಹಚ್ಕೊಂಡಿರಿ ಫ್ರೆಂಡ್ಸ್. ಹಾಗೆ ಬೆಳ್ಳುಳ್ಳಿನ ಸುಲ್ಕೋತೀನಿ ರೀ ಫ್ರೆಂಡ್ಸ್. ಬೆಳ್ಳುಳ್ಳಿ ಸುಲಿಯುವಾಗ ನಾನು ಈ ರೀತಿ ಒಂದು ಪ್ಲೇಟ್ ಆಗಲಿ ಅಥವಾ ಈ ರೀತಿ ಮರ ಆಗಲಿ ತೊಗೊಂಡು ಬೆಳ್ಳುಳ್ಳಿ ಸಿಪ್ಪೆನ ಸುಲಿತೀನಿ ತೆಗಿತೀನಿ ರೀ. ಯಾಕಂದ್ರೆ ಟಿ ವಿ ನೋಡ್ಕೋತ ಹೊರಗಡೆ ಈ ಸೈಡ್ ಅನ್ನ ಕೂಡ ಆಗುತ್ತೆ. ಹಾಗೆ ನಾನು ಹೊರಗಡೆ ಟಿ ವಿ ನೋಡ್ಕೋತ ಕೂಡ ಬೆಳ್ಳುಳ್ಳಿ ಸುಲ್ಕೊಂಡು ಬಂದೆ ರೀ. ಹಾಗೆ ಒಂದಿಷ್ಟು ಮಜ್ಜಿಗೆ ಸಾರು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಈ ಮೊಸರು ನೋಡಿ ನನಗೆ ಯಾವ ರೀತಿ ಮಜ್ಜಿಗೆ ಮಾಡ್ತೀನಿ ಅನ್ನೋದು ನೋಡಿರಿ. ಈಗ ಈ ಮಾ ನಾವು ಮಜ್ಜಿಗೆ ಮಾಡೋದು ನೋಡಿ ನಮ್ಮ ಆಯಿ ಅಥವಾ ನಮ್ಮ ಅವ್ವ ಮಾಡಿರೋ ಮಜ್ಜಿಗೆ ನೆನಪಾಗ್ತಾಯಿದೆ ಫ್ರೆಂಡ್ಸ್. ಯಾಕಂದ್ರೆ ನಾವು ಸಣ್ಣವರಿದ್ದಾಗ ನಮ್ಮ ಊರಾಗ ನಮ್ಮ ಆಯಿ ಯಾವ ರೀತಿ ಮಾಡ್ತಿದ್ರು, ನಮ್ಮ ಅವ್ವ ಯಾವ ರೀತಿ ಮಾಡ್ತಿದ್ರು ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ನಮ್ಮದು ಮನೆಯೊಳಗೆ ಹೈನಾ ರೀ ಫ್ರೆಂಡ್ಸ್. ಹೈನಾ ಅಂತ ಹೇಳ್ತಾರೆ, ಅಂದರೆ ಎಮ್ಮೆ ಹಿಂಡ್ತೈತೆ ರೀ ಫ್ರೆಂಡ್ಸ್. ಎಮ್ಮೆ ಹಾಲು ಕೊಡ್ತಿತ್ತು. ಆ ಟೈಮ್ದಾಗ ನಮ್ಮ ಆಯಿ ಮಜ್ಜಿಗೆ ಮಾಡ್ತಿದ್ರು ರೀ. ಕಮ್ಮಿ ಅಂದ್ರೆ ಒಂದು ಕೊಡ ಹಿಡಿಯೋಷ್ಟು ಮಜ್ಜಿಗೆ ಆಗ್ತಿದ್ವು. ಒಂದು ಕೊಡ ಹಿಡಿಯೋಷ್ಟು ದೊಡ್ಡ ಪಾತ್ರೆ ಒಳಗೆ ಅಂದರೆ ಗುಂಡಿಗೆ ಅಂತಿರ್ತಿದ್ರು ನಾವು, ಸ್ಟೀಲಿನ ಗುಂಡಿಗೆ ಆಗಿರ್ಬೋದು ಅಥವಾ ಅಲ್ಯೂಮಿನಿಯಂ ಸೊಟ್ಟ ಅಂತಿದ್ರು ರೀ. ಆದ್ರೆ ಆ ಥರ ಬಾಂಡೆ ಒಳಗೆ ಮಜ್ಜಿಗೆನ ಮಾಡ್ತಿದ್ರು ನೋಡ್ರಿ. ನಾವು ಈ ರೀತಿ ಮಜ್ಜಿಗೆ ಸಾರು ಮಾಡಬೇಕಾದ್ರೆ ಇಷ್ಟೇ ಇಷ್ಟು ಮೊಸರನ್ನ ತೊಗೊಂಡು ಈ ರೀತಿ ಮಿಕ್ಸರ್ ಜಾರ್ದೊಳಗೆ ಮಜ್ಜಿಗೆನ ಮಾಡ್ಕೋಬೇಕಾಗಿದೆ ಫ್ರೆಂಡ್ಸ. ಎಲ್ಲನೂ ಈಗ ಚೇಂಜ್ ಆಗಿಬಿಟ್ಟಿದೆ ಕಾಲ. ಆವಾಗಿಂದೆಲ್ಲ ನಮಗಷ್ಟೇ ನಮಗೆ ಗೊತ್ತಿದೆ ಫ್ರೆಂಡ್ಸ. ಇನ್ನು ಮುಂದೆ ನಮ್ಮ ಮಕ್ಕಳಿಗೆ ಅದು ಹಿಂದಿಂದು ನಮ್ಮ ಆಯಿಗಳು ಕಡಗೋಲು ರೇವಿಗೆನ ತೊಗೊಂಡು ಮಜ್ಜಿಗೆ ಮಾಡಿರೋದು ಇನ್ನು ಸಾಕಷ್ಟು ಜನಕ್ಕೆ ಅದ್ರ ಬಗ್ಗೆ ಗೊತ್ತಿರಲ್ಲ ಅಂತ ಅನ್ಕೋತೀನಿ ರೀ. ನೋಡಿರಿ, ಈ ರೀತಿ ಮಜ್ಜಿಗೆ ಸಾರು ಮಾಡ್ಲಿಕ್ಕೆ ನಾನು ಅದರೊಳಗೆ ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಸ್ವಲ್ಪ ಜೀರಿಗೆ, ಉಪ್ಪನ್ನು ಹಾಕಿ ಈ ರೀತಿ ಮಜ್ಜಿಗೆನ ಮಾಡ್ಕೊಂಡೆ ರೀ ಫ್ರೆಂಡ್ಸ. ಮೊದಲೆಲ್ಲ ಮಜ್ಜಿಗೆ ಮಾಡಬೇಕಾದ್ರೆ ಒನ್ ಅವರ್ ನಮ್ಮ ಆಯಿ ಮಜ್ಜಿಗೆ ಮಾಡ್ತಿದ್ರು, ಒಂದು ತಾಸು ಆಗ್ತಿದ್ರು. ಒಂದು ತಾಸು ತನಕ ಅದು ಬೆಣ್ಣೆ ಬತ್ತು ಅಂದ್ರೆ ಬೆಣ್ಣೆ ತೆಗಿಯೋದು, ಕ ಇನ್ನೂ ಬಂದಿಲ್ಲಂತೆ ಮತ್ತೊಂದಿಷ್ಟು ಬಿಸಿನೀರು ಹಾಕೋದು. ತಂಪಿನ ದಿನ ಆಯ್ತಂದ್ರೆ ಬಿಸಿನೀರು ಹಾಕೋದು, ಬೇಸಿಗೆ ದಿನ ಆಯ್ತಂದ್ರೆ ತಣ್ಣೀರು ಹಾಕೋದು, ಈ ರೀತಿ ಮಾಡ್ತಿದ್ರು. ಮಜ್ಜಿಗೆ ಮಾಡುವಾಗ ನಂಗೆ ಇನ್ನೂ ಕೂಡ ನೆನಪಿದೆ ಫ್ರೆಂಡ್ಸ, ಬೇಸಿಗೆ ಟೈಮಲ್ಲಿ ಮಜ್ಜಿಗೆ ಮಾಡಬೇಕಿದ್ರೆ ರಾತ್ರಿ ಮನ್ಕೊಳ್ಳೋ ಟೈಮ್ದಾಗ ಮೇಳ್ಗೆ ಮ್ಯಾಗ ಒಂದು ಪಾತ್ರೆ ಒಳಗೆ ಅಂದರೆ ಒಂದು ಏನರೇ ಗುಂಡಿಗೆ ಒಳಗಾಗಲಿ ಎದ್ರಾಗರೆ ಆಗಲಿ ನೀರು ತುಂಬಿಡ್ತಿದ್ರು. ಯಾಕಂದ್ರೆ ಹವಕ್ಕೆ ತಣ್ಣಗಾದವು ಅಂದ್ರೆ ಆ ನೀರನ್ನ ಮಜ್ಜಿಗೆ ಹಾಕಿದ್ರೆ ಬೆಣ್ಣೆ ಬೇಗ ಬರುತ್ತಂತೇಳಿ. ಯಾಕಂದ್ರೆ ಆ ಟೈಮ್ದಾಗೆಲ್ಲ ಫ್ರಿಜ್ಜು ಅದೇನೂ ಇರಲಿಲ್ಲ ರೀ ನಮ್ಮ ಮನೆಯೊಳಗೆ. ಆ ರೀತಿ ನಮ್ಮ ಆಯಿ ಮಾಡ್ತಿದ್ರು, ಹಾಗೆ ನಮ್ಮ ಅವ್ವ ಕೂಡ ಅದೇ ರೀತಿ ಮಾಡ್ತಿದ್ರು ನೋಡಿರಿ. ಈ ರೀತಿ ಸ್ಟೀಲಿನ ಗುಂಡಿಗೆ ತೋರಿಸ್ತಾ ಇದ್ದೀನಿ ನೋಡಿರಿ ಫ್ರೆಂಡ್ಸ. ಇದೇ ರೀತಿ ಗುಂಡಿಗೆ ಒಳಗೆ ಇದೇ ರೀತಿ ಅಲ್ಯೂಮಿನಿಯಂ ಪಾತ್ರೆ, ಇದೇ ಸೈಜಿನ ಅಲ್ಯೂಮಿನಿಯಂ ಪಾತ್ರೆ ಒಳಗೆ ನಮ್ಮ ಆಯಿ ಮಜ್ಜಿಗೆ ಮಾಡ್ತಿದ್ರು ನೋಡಿರಿ. ಅವಾಗೆಲ್ಲ ಓಣ್ಯಾಗಿನ ಮಂದಿಗೆಲ್ಲ ಕೊಡ್ತಿದ್ರು ರೀ ಮಜ್ಜಿಗೆ. ನಾವು ಎಷ್ಟು ಕಮ್ಮಿ ಅಂದ್ರೆ ಒಬ್ಬರಿಗೆ ಒಂದು ಒಂದೂವರೆ ಲೀಟ್ರ್, ಎರಡು ಲೀಟ್ರ್ ಈ ರೀತಿ ಒಂದೊಂದು ಪಾತ್ರೆನ ತೊಗೊಂಡು ಬಂದು ಮಜ್ಜಿಗೆನ ಒಯ್ತಿದ್ರು. ಇನ್ನೂ ಕೂಡ ಹಳ್ಳಿ ಒಳಗೆ ಆ ಪದ್ಧತಿ ಅದ ನೋಡ್ರಿ ಫ್ರೆಂಡ್ಸ್. ಆದ್ರೆ ಕೆಲವೊಂದು ಸೈಡ್ ಐತೇನೋ ಗೊತ್ತಿಲ್ಲ, ನಮ್ಮೂರಲ್ಲಿ ಮಾತ್ರ ಈ ರೀತಿ ಒಬ್ರಿಗೊಬ್ರು ಮಜ್ಜಿಗೆ ಅದು ಇದ್ದು ಅಂದ್ರೆ ಒಬ್ರಿಗೊಬ್ರು ಕೊಡೋದು ಮಾಡೋದು ಮಾಡ್ತಾರೆ. ಯಾಕಂದ್ರೆ ರೈತರಿಗೆ ಹೊಲ್ಗಳಿಗೆ ಹೋಗೋ ಟೈಮ್ದಾಗ ಅದೇ ಮಜ್ಜಿಗೆ ಎಷ್ಟೋ ಆಸರ ಆಗ್ತದೆ. ಮಧ್ಯಾಹ್ನ ಊಟ ಮಾಡೋ ಟೈಮ್ದಾಗ ಎಲ್ಲರೂ ಸೇರಿ ಹೊಲದಲ್ಲಿ ಬುತ್ತಿ ಬಿಚ್ಚಿ ಆ ಮಜ್ಜಿಗೆನ ಹಾಕ್ಕೊಂಡು ಊಟ ಮಾಡೋ ಟೇಸ್ಟೇ ಬೇರೆ ರೀ ಫ್ರೆಂಡ್ಸ. ನಾವು ಸಿಟಿ ಒಳಗಿದ್ದು ಮನ್ಯಾಗ ನೂರ ಎಂಟು ಥರ ಪಲ್ಯ ಮಾಡಿ ನೂರ ಎಂಟು ಥರ ರೆಸಿಪಿನ ಮಾಡಿ ನಾವು ಊಟ ಮಾಡ್ತೀವಿ ಅಂದ್ರೆ ಅದರಷ್ಟು ಸ್ವಾದ ಅದರಷ್ಟು ರುಚಿ ಕೊಡಂಗಿಲ್ಲ ನೋಡಿರಿ ಫ್ರೆಂಡ್ಸ. ಈ ರೀತಿ ಮಜ್ಜಿಗೆ ಸಾರು ರೆಡಿ ಆಯ್ತು ನೋಡಿರಿ. ಯಾವ ರೀತಿ ಆಯ್ತಂತೆ ಕಮೆಂಟ್ ಮಾಡಿ ಹೇಳಿ. ನೀವು ಕೂಡ ಯಾವ ರೀತಿ ನಿಮ್ಮ ಮನೆಯಲ್ಲಿ ಮಜ್ಜಿಗೆ ಸಾರು ಮಾಡ್ತೀರಿ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ. ಈ ಮಜ್ಜಿಗೆ ನಾ ಮಜ್ಜಿಗೆ ಮಾಡೋದು ನೋಡಿ ನಾ ಸಣ್ಣವರಿದ್ದಾಗ ನಮ್ಮ ಆಯಿ ಹಾಗೆ ನಮ್ಮ ಅವ್ವ ಮಾಡೋ ಮಜ್ಜಿಗೆ ನೆನಪಾಯ್ತು ಫ್ರೆಂಡ್ಸ್. ಅದ್ರ ಸಲುವಾಗಿ ಈ ವಿಷಯನ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಇವತ್ತು ರಾತ್ರಿ ಊಟಕ್ಕೆ ನೋಡಿರಿ ಅನ್ನ ಮತ್ತು ಮಜ್ಜಿಗೆ ಸಾರು ಎರಡೇ ಮಾಡಿದ್ದು. ಮಧ್ಯಾಹ್ನದ ಸ್ವಲ್ಪ ಚಪಾತಿ ಪಲ್ಯ ಇತ್ತು ರೀ. ಹಾಗೆ ಒಂದಿಷ್ಟು ಹೊರಗಡೆಯಿಂದ ಒಂದು ನಾಲ್ಕು ವಡಪಾವನು ತೊಗೊಂಡು ಬಂದಿದ್ರು. ಅದ್ರ ಸಲುವಾಗಿ ಇಷ್ಟು ಸಾಕು ಅಡುಗೆ ರಾತ್ರಿ ಅಂಥೇಳಿ ಯಾವುದೇ ಅಡುಗೆನ ಮಾಡಲಿಲ್ಲ ರೀ ಫ್ರೆಂಡ್ಸ. ಇಷ್ಟು ಮಾಡಿ ಇವತ್ತಿನ ಊಟ ನಡೀತಾ ಇದೆ ನೋಡಿರಿ. ನೋಡಿ ಫ್ರೆಂಡ್ಸ, ಊಟ ಅದು ಮುಗಿಸ್ಕೊಂಡು ಬಂದು ಎಲ್ಲ ಈಗ ಕಿಚನ್ ಕ್ಲೀನಿಂಗ್ ಮಾಡ್ಕೋಬೇಕ್ರಿ. ಅಂದರೆ ಬೆಳಗ್ಗೆ ಎದ್ದ ಕೂಡಲೇ ಹೆಣ್ಮಕ್ಳಿಗೆ ಈಸಿ ಆಗೋದೇ ಬೆಳಗ್ಗೆ ಕಿಚನ್ ಕ್ಲೀನ್ ಇತ್ತು ಅಂದ್ರೆ ಕೆಲಸ ಮಾಡ್ಲಿಕ್ಕೆ ಈಸಿ ಆಗುತ್ತೆ ನೋಡಿರಿ. ನಾನು ಕೂಡ ಊಟ ಅದೆಲ್ಲ ಮುಗಿಸ್ಕೊಂಡು ಹಾಲೆಲ್ಲ ತಕ್ಕೊಂಡು ಫ್ರಿಜ್ನಾಗಿಟ್ಟು ಹಾಗೆ ಕಿಚನ್ನ ಕ್ಲೀನ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ. ಹಳ್ಳಿಗಳ್ದಾಗ ನೋಡ್ರಿ ನಮ್ಮ ಆಯಿಗಳು ಮಾಡೋ ಮಜ್ಜಿಗೆ ಆ ರುಚಿನೇ ಬೇರೆ ರೀ. ನಾವು ಹತ್ತೇ ಹತ್ತು ನಿಮಿಷದಾಗ ಈ ರೀತಿ ರೆಡಿ ಮಾಡ್ಕೊಂಡು ಹತ್ತು ನಿಮಿಷದೊಳಗೆ ಮಜ್ಜಿಗೆ ಮಾಡೋದು ಕೂಡ ಆಯಿತು, ಹಾಗೆ ಮಜ್ಜಿಗೆ ಸಾರು ಕೂಡ ಮಾಡಿ ಊಟ ಕೂಡ ಮಾಡ್ಕೊಂಡೆವು ನೋಡಿ ಫ್ರೆಂಡ್ಸ್. ಇಷ್ಟು ಫಾಸ್ಟ್ ಐತಿ. ನಾವು ಸಣ್ಣವರಿದ್ದಾಗ ಕೂಡ ಪ್ರತಿಯೊಂದು ಮನೆಯಲ್ಲಿ ಕೂಡ ದನ ಕರುಗಳು ಈ ರೀತಿ ಇರ್ತಿದ್ರು. ಈಗ ಹಳ್ಳಿಗಳ್ದಾಗ ಕೂಡ ತುಂಬಾ ದನ ಕರುಗಳ ಸಂಖ್ಯೆ ಕಮ್ಮಿ ಆಗ್ತಾಯಿದೆ. ಯಾಕಂದ್ರೆ ಹಳ್ಳಿಯಲ್ಲಿ ಕೂಡ ಪಾಕೆಟ್ ಹಾಲನ್ನ ಯೂಸ್ ಮಾಡ್ಲಾತ್ತಾರೆ ಫ್ರೆಂಡ್ಸ್. ಯಾಕಂದರೆ ಎಷ್ಟೇ ತುಟ್ಟಿ ಇದ್ದರೂ ಕೂಡ, ಎಷ್ಟೇ ರೇಟ್ ಜಾಸ್ತಿ ಇದ್ದರೂ ಕೂಡ ಪಾಕೆಟ್ ಹಾಲನ್ನೇ ತಂದು ಊಟ ಮಾಡ್ತಾರೆ. ಆದ್ರೆ ದನ ಕರುಗಳು ಮಾತ್ರ ಮೇಯ್ಸೋದಾಗಲಿ ಅದ್ರದ್ದು ಸಂಭಾಳ್ಸೋದಾಗಲಿ ತುಂಬಾ ಕೆಲಸ ಕಷ್ಟ ಇದೆ ಅಂದ್ಕೊಂಡು ಯಾರೂ ಕೂಡ ಆ ರೀತಿ ಮಾಡಂಗಿಲ್ಲ ನೋಡ್ರಿ. ಇವತ್ತಿನ ಡೇ, ಇವತ್ತಿನ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಯಾವ ರೀತಿ ಈ ವಿಡಿಯೋ ಬಂತು, ಹಾಗೆ ನಾನು ಕೂಡ ಒಂದು ನನ್ನ ಬಾಲ್ಯದಲ್ಲಿ ಮಾಡಿರುವಂಥ ಮಜ್ಜಿಗೆ ಸಾರು ಹಾಗೆ ಮಜ್ಜಿಗೆನ ನೆನಪು ಮಾಡಿ ಇವತ್ತೇ ವಿಷಯ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಧನ್ಯವಾದಗಳು ಫ್ರೆಂಡ್ಸ್.